ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಮೋಹನ್ ಕುಮಾರ್ ಆರ್ ಅಂತ ಬೇಸಾಯ ಶಾಸ್ತ್ರಜ್ಞ, ಮೇವು ಬೆಳೆ ವಿಭಾಗ, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿಂದ ನಮ್ಮೊಂದಿಗೆ ಮಾತಾಡ್ತಿದ್ದೀನಿ. ಆ, ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಈ ಬೆಳೆ ಉತ್ಪಾದನೆ ಮತ್ತು ಪಶುಪಾಲನೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ. ಈ ಎರಡು ಉದ್ಯಮಗಳು ಕೃಷಿಯಲ್ಲಿ ಒಂದಕ್ಕೊಂದು ಬಹಳಷ್ಟು ಸಕಾರಾತ್ಮಕವಾಗಿ ಪೂರಕ ಸಂಬಂಧವನ್ನು ಸಾಧಿಸಿವೆ. ಆದರೆ ಇತ್ತೀಚಿನ ದಿನದ ಬದಲಾದ ಕೃಷಿಯಲ್ಲಿ ನಾವು ಬೆಳೆ ಉತ್ಪಾದನೆಯನ್ನು ತೀರಾ ಧಾನ್ಯಾಧಾರಿತವಾಗಿ ಕೈಗೊಳ್ತಾ ಇದ್ದು, ಅದರಿಂದ ದೊರೆತಕ್ಕಂತಹ ಬೆಳೆ ತ್ಯಾಜ್ಯಗಳಲ್ಲಿ ಅಷ್ಟೊಂದು ಉತ್ತಮವಾದ ಮೇವಿನ ಮೌಲ್ಯ ಇರೋದಿಲ್ಲ. ಯಾಕೆಂದರೆ ನಾವು ಧಾನ್ಯಾಧಾರಿತವಾಗಿ ಕೃಷಿಯನ್ನು ಕೈಗೊಳ್ಳೋದ್ರಿಂದ ಧಾನ್ಯಗಳ ಪ್ರಮಾಣ ಜಾಸ್ತಿ ಇರುತ್ತೆ ಮತ್ತು ಅದರಿಂದ ಉ- ಉತ್ಪಾದನೆ ಆಗುವಂಥ ಮೇವಿನ ಪ್ರಮಾಣ ಕಡಿಮೆ ಇರುತ್ತೆ. ಇದಲ್ಲದೆ ನಾವು ಬೆಳೆಗಳಿಗೆ ಸಾಕಷ್ಟು ಪ್ರಮಾಣದಲ್ಲಿ ಕ್ರಿಮಿನಾಶಕಗಳು, ಕೀಟನಾಶಕಗಳು ಹಾಗೂ ರೋಗನಾಶಕಗಳನ್ನ ಹಾಕಿ ಬೆಳೆಯೋದ್ರಿಂದ, ಅಂಥದ್ರಿಂದ ಉತ್ಪಾದನೆಗೊಂಡ ಅ, ಹುಲ್ಲನ್ನು ಅಥವಾ ಏನೇ ಮೇವನ್ನು ನಾವು ಪಶುಪಾಲನೆಯಲ್ಲಿ ನೇರವಾಗಿ ಬಳಕೆ ಮಾಡೋದ್ರಿಂದ ಪ್ರಾಣಿಗಳ ಆರೋಗ್ಯ ಮತ್ತು ಸಮಗ್ರ ಅವುಗಳ ಸಂತಾನಾಭಿವೃದ್ಧಿ ಹಾಗೂ ದೇಹ ರಚನೆ ಇನ್ನಿತರ ಆಸ್ಪೆಕ್ಟ್ಸ್ಗಳ ಬಗ್ಗೆ ಆ, ಬಹಳಷ್ಟು ವ್ಯತಿರಿಕ್ತವಾಗಿ ಪರಿ ಪರಿಣಾಮವನ್ನು ಬೀಳುತ್ತೆ ಬೀರ್ತವೆ. ಇಂಥ ದೃಷ್ಟಿಯಲ್ಲಿ ಆ, ಪಶುಪಾಲನೆಯಲ್ಲಿ ಅಥವಾ ಹೈನೋದ್ಯಮದಲ್ಲಿ ಆ, ನಿರತರಾಗಿರತಕ್ಕಂಥ ರೈತರು ಅವುಗಳಿಗೆ ಮೇವಿಗೆ ಅಂತಲೇ ನಾವು ಪ್ರತ್ಯೇಕವಾಗಿ ಏನು ಅಭಿವೃದ್ಧಿಪಡಿಸಿ ಇಲ್ಲಿ ತಮ್ಮ ಮಾಹಿತಿಗೋಸ್ಕರ ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಲ್ಲಿ ಪ್ರಸ್ತುತಪಡಿಸಿದ್ದೇವೆ. ಆ ತ ತಳಿಗಳನ್ನ ಬಳಕೆ ಮಾಡಿಕೊಂಡು ತಾವು ಹೈನೋದ್ಯಮನ ಕೈಗೊಳ್ಳೋದ್ರಿಂದ ಉತ್ತಮವಾಗಿ ಆ, ಉತ್ತಮ ಆ, ಹೈನು ಉತ್ಪನ್ನಗಳ ಜೊತೆಗೆ ಉತ್ತಮ ಉತ್ಪಾದಕತೆಯನ್ನು ಕೂಡ ಆ, ಪಡಿಬೋದಾಗಿದೆ. ಮೇವಿನ ಬೆಳೆಗಳಲ್ಲಿ ಆ, ಪ್ರಮುಖವಾಗಿ ಎರಡು ಬಗೆಗಳು, ಒಂದು ದ್ವಿದಳ ಧಾನ್ಯ ಮೇವಿನ ಬೆಳೆಗಳು ಹಾಗೂ ಏಕದಳ ಧಾನ್ಯ ಮೇವಿನ ಬೆಳೆಗಳು. ಈ ಎರಡೂ ರೀತಿಯ ಮೇವಿನ ಬೆಳೆಗಳಲ್ಲಿ ಅವುಗಳ ಬೆಳೆ ಅವಧಿಗೆ ಅನುಗುಣವಾಗಿ ಏಕವಾರ್ಷಿಕ ಮೇವಿನ ಬೆಳೆಗಳು ಹಾಗೂ ಬಹುವಾರ್ಷಿಕ ಮೇವಿನ ಬೆಳೆಗಳು ಅಂತ ನಾವು ವಿಂಗಡಿಸ್ಬೋದು. ದ್ವಿದಳ ಧಾನ್ಯ ಮೇವಿನ ಬೆಳೆಗಳಲ್ಲಿ ಪ್ರಮುಖವಾಗಿ ನಾವು ಏನು ಮೇವಿನ ಅಲಸಂದೆ ಅಂತ ಹೇಳ್ತೀವಿ ಅಥವಾ ಕುದುರೆ ಮೆಂತೆ ಅಂತ ಹೇಳ್ತೀವಿ, ಕಂಟಿ ಮೆಂತೆ, ಬೇಲಿ ಮೆಂತೆ, ಸ್ಟೈಲೋಕ್ಸ್ ಅಂತ ಇಂಥ ಬೆಳೆಗಳನ್ನ ನಾವು ಅಳವಡಿಸ್ಕೊಳ್ಬಹುದಾಗಿದೆ. ಅದೇ ರೀತಿ ನಾವು ಆ, ಏಕದಳ ಮೇವಿನ ಬೆಳೆಗಳಲ್ಲಿ ಆ, ಮೇವಿನ ಆ, ಮುಸ್ಕಿನ ಜೋಳ, ಮೇವಿನ ಜೋಳ, ಮೇವಿನ ಸಜ್ಜೆ ಹಾಗೂ ಇನ್ನಿತರ ತರಾವರಿ ಮೇವಿ ಹುಲ್ಲಿನ ಬೆಳೆಗಳನ್ನ ನಾವು ಕ- ಕಾಣಸಿಗ್ಬಹುದಾಗಿದೆ. ಹುಲ್ಲಿನ ಬೆಳೆಗಳಲ್ಲಿ ಪ್ರಮುಖವಾಗಿ ನೇಪಿಯರ್ ಹುಲ್ಲು, ಗಿನಿ ಹುಲ್ಲು, ರೋಡ್ಸ್ ಹುಲ್ಲು, ಗ್ರೀನ್ ಪ್ಯಾನಿಕ್ ಹುಲ್ಲು, ಬ್ಲೂ ಪ್ಯಾನಿಕ್ ಹುಲ್ಲು, ಆ, ಈ ಸಟೇರಿಯಾ ಹುಲ್ಲು ಹಾಗೂ ಇನ್ನಿತರ ಹುಲ್ಲಿನ ತಳಿಗಳು ನಮ್ಮಲ್ಲಿ ಲಭ್ಯ ಇರುತ್ತವೆ. ಆ, ಹೈನೋದ್ಯಮಿಗಳು ಹಾಗೂ ಹೈನಾಸಕ್ತರು ಆ, ತಮ್ಮಲ್ಲಿ ಪ್ರತ್ಯೇಕವಾಗಿ ಏನಾದರೂ ಮೇವಿನ ತಾಕುಗಳನ್ನ ತಾವು ಅಭಿವೃದ್ಧಿಪಡಿಸ್ಕೋಬೇಕಂತ ಇಚ್ಛಿಸಿದಲ್ಲಿ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರನ್ನು ತಾವು ಆ, ಸಂಪರ್ಕಿಸಿ ಸಂಬಂಧಪಟ್ಟ ವಿಜ್ಞಾನಿಗಳೊಂದಿಗೆ ಆ, ಸಮಾಲೋಚನೆ ನಡೆಸಿ ಅತ್ಯುತ್ಕೃಷ್ಟವಾದ ಸಸ್ಯೋತ್ಪನ್ನ ಮಟೀರಿಯಲ್ಗಳು ಹೇಳ್ತೀವಿ, ಬೀಜಗಳಿರ್ಬೋದು ಅಥವಾ ಕಾಂಡದ ತುಣುಕುಗಳು ಇರ್ಬೋದು ಅಥವಾ ಬೇರು ಬಿಟ್ಟಿರೋ ತುಣುಕುಗಳನ್ನ ತಾವು ಇಲ್ಲಿಂದ ತಗೊಂಡೋಗ್ಬಿಟ್ಟು ನಾ ತಾವು ಕೃಷಿಯಲ್ಲಿ ಕೃಷಿಯಲ್ಲಿ ಅಂದರೆ ಹೈನೋದ್ಯಮದಲ್ಲಿ ತೊಡಗಿಸ್ಕೊಳ್ಬೋದಾಗಿದೆ. ಈ ಬೆಳೆಗಳನ್ನ ಹೊರತುಪಡಿಸಿ ಇತ್ತೀಚಿನ ದಿನಗಳಲ್ಲಿ ನಾವು ಮೇವಿನ ಆ, ಏನು ಕೊರತೆಯನ್ನು ಭಾಳಷ್ಟು ಅನುಭವಿಸ್ತಿದ್ದೀವಿ. ಈ ದೃಷ್ಟಿಯಿಂದ ನಾವು ಹಲವಾರು ಆಮ್, ಅಸಾಂಪ್ರದಾಯಿಕ ಮೇವಿನ ಮೂಲಗಳನ್ನ ಕೂಡ ಇಲ್ಲಿ ಆವಿಷ್ಕರಿಸಿ ತಮ್ಮ ಮಾಹಿತಿಗೋಸ್ಕರ ಇಲ್ಲಿ ಪ್ರಸ್ತುತಪಡಿಸಿರುತ್ತೇವೆ. ಅವುಗಳಲ್ಲಿ ಪ್ರಮುಖವಾಗಿ ಆ, ಇಲ್ಲಿ ತಾವು ನೋಡ್ತಾ ಇರುವಂಥದ್ದು ಗಿನಿ ಹುಲ್ಲು ಅಂತ. ಈ ಹುಲ್ಲನ್ನು ಆ, ಸಾಕಷ್ಟು ಪ್ರಮಾಣದಲ್ಲಿ ಹಸು ಆ, ಎಮ್ಮೆ, ಕುರಿ ಮತ್ತು ಮೇಕೆಗಳಿಗೆ ನಾವು ಬಳಸ್ಬೋದಾಗಿದೆ. ಈ ಹುಲ್ಲಿನ ಕಾಂಡ ತುಂಬ ತೆಳುವಾಗಿರೋದ್ರಿಂದ ಕುರಿ ಮತ್ತು ಮೇಕೆಗಳಂತಹ ಏನು ಸ್ಮಾಲ್ ರುಮಿನೆಂಟ್ಸ್ ಅಂತ ಏನು ಹೇಳ್ತೀವಿ, ಅವುಗಳು ಕೂಡ ಹೆಚ್ಚು ಇಷ್ಟಪಟ್ಟು ತಿಂತವೆ ಮತ್ತು ಯಾವುದೇ ಪ್ರಮಾಣದ ಮೇವನ್ನು ಪೋಲ್ ಮಾಡೋದಿಲ್ಲ. ಅದೇ ರೀತಿ ತಾವೇನಾದರೂ ಹಸು ಮತ್ತು ಎಮ್ಮೆ ಸಾಕಾಣಿಕೆಯಲ್ಲಿ ತೊಡ್ಕೊಂಡಿದ್ರೆ ಆ ಪ್ರಾಣಿಗಳಿಗೆ ಉತ್ತಮವಾಗಿ ತಾವು ಭಾಳಷ್ಟು ಇಳುವರಿ ಕೊಡುವಂಥ ನೇಪಿಯರ್ ಹುಲ್ಲುಗಳ ವಿವಿಧ ತಳಿಗಳನ್ನ ಅಳವಡಿಸ್ಕೋಬಹುದಾಗಿದೆ. ನೇಪಿಯರ್ ಹುಲ್ಲಿನ ತಳಿಗಳು ಜ ಸ್ವಭಾವತಃ ಭಾಳಷ್ಟು ಉತ್ಪಾದಕತೆ ಹೊಂದಿರುವಂಥ ಹುಲ್ಲಿನ ತಳಿಗಳಾಗಿರೋದ್ರಿಂದ ಅವುಗಳ ಕಾಂಡ ಸ್ವಲ್ಪ ಬಿರುಸಾಗಿ ಮತ್ತು ದಪ್ಪನಾಗಿರುತ್ತೆ. ಅವನ್ನ ತಿನ್ನಲಿಕ್ಕೆ ಕುರಿ ಮತ್ತು ಮೇಕೆಗಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ಈ ಗಿನಿ ಹುಲ್ಲನ್ನು ತಾವು ಕುರಿ ಮತ್ತು ಮೇಕೆಗಳಿಗೆ ಭಾಳಷ್ಟು ಸಮರ್ಪಕವಾಗಿ ತಾವು ಬಳಕೆ ಮಾಡ್ಕೊಬೋದಾಗಿದೆ. ಹಾಗೆಯೇ ಇದು ನೇಪಿಯರ್ ಹುಲ್ಲು ಅಂತ ಈ ಕಡೆ ಮುಂದೆ ಇರೋದು. ನೇಪಿಯರ್ ಹುಲ್ಲು ಕಾಂಡದ ತುಣುಕಿಂದ ಅದು ಸಸ್ಯೋತ್ಪಾದನೆಗೊಳ್ಳುತ್ತೆ. ಈ ನೇಪಿಯರ್ ಹುಲ್ಲಿನ ಒಂದು ತುಂಬ ಪ್ರಮುಖವಾದ ಒಂದು ಸ್ವಭಾವ ಅಂದರೆ ಭಾಳಷ್ಟು ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಒಂದು ವರ್ಷಕ್ಕೆ ಹೆಚ್ಚು ಕಮ್ಮಿ ನೂರ ಐವತ್ತರಿಂದ ಇನ್ನೂರು ಟನ್ನಷ್ಟು ಮೇವನ್ನು ನಾವು ಉತ್ಪಾದನೆ ಮಾಡ್ಕೊಬೋದಾಗಿದೆ. ನಮ್ಮಲ್ಲಿ ಅಭಿವೃದ್ಧಿಪಡಿಸಿರುವಂಥ ಸಾಕಷ್ಟು ತಳಿಗಳು ಬರ ಬರ ಸಹಿಷ್ಣುತೆ ಹೊಂದಿರೋದ್ರಿಂದ ಈ ಒಂದು ಬೇಸಿಗೆಯಲ್ಲೂ ಕೂಡ ತಾವು ಅಲ್ಪ ಪ್ರಮಾಣದ ನೀರು ಕೊಟ್ಕೊಂಡು ವರ್ಷಾವಧಿ ಹಸಿರು ಮೇವನ್ನು ತಾವು ಆರಾಮವಾಗಿ ಉತ್ಪಾದನೆ ಮಾಡಿಕೊಂಡು ತಮ್ಮ ಹೈನೋದ್ಯಮದಲ್ಲಿ ಬಳಸ್ಕೋಬೋದಾಗಿದೆ. ಇದರೊಂದಿಗೆ ತಾವು ಆ ಕಡೆ ಏನು ಕ ನೋಡ್ತಿದ್ದೀರಲ್ಲ, ಮೇವು ರಹಿತ ಪಾಪಸ್ಕಳ್ಳಿ ಅಂತ, ಇದು ಪಾಪಸ್ಕಳ್ಳಿ ಜಾತಿಗೆ ಸೇರಿದ ಒಂದು ಸಸ್ಯ. ಪಾಪಸ್ಕಳ್ಳಿ ಸ್ವಭಾವತಃ ಅದರ ಸಸ್ಯದ ವಿವಿಧ ಭಾಗಗಳಲ್ಲಿ ಮುಳ್ಳುಗಳನ್ನು ಒಳಗೊಂಡಿರುತ್ತೆ. ಈ ಸಸ್ಯವನ್ನು ನಾವು ಮೇವಿಗಾಗಿ ಪ್ರತ್ಯೇಕವಾಗಿ ಅಭಿ ಅಭಿವೃದ್ಧಿಪಡಿಸಿ ವಿಶ್ಲೇಷಣೆಗೊಳಿಸಿ ಇಲ್ಲಿ ಹಾಕಿರೋದ್ರಿಂದ ಇದರಲ್ಲಿ ಮುಳ್ಳುಗಳ ಪ್ರಮಾಣ ಬಹಳಷ್ಟು ಕಡಿಮೆ ಇರುತ್ತೆ. ಈ ಒಂದು ಇರೋ ಅಲ್ಪ ಪ್ರಮಾಣದ ಮುಳ್ಳುಗಳು ಕೂಡ ಈ ಬೆಳೆ ಕಟಾವಿಗೆ ಬಂದಂತಹ ಹಂತದಲ್ಲಿ ಎಲ್ಲ ಉದುರೋಗೋದ್ರಿಂದ ಈ ಬೆಳೆಯನ್ನು ಏನು ನಾವು ಈಗ ಸಾಲಡ್ ಅಂತ ನಾವೇನು ಬಳಕೆ ಮಾಡ್ತೀವಿ ಆ ರೀತಿ ಎಲ್ಲ ಕೊಚ್ಚಿಬಿಟ್ಟು ಪ್ರಾಣಿಗಳಿಗೆ ಬಳಸೋದ್ರಿಂದ ನಾವು ಏನು ನಮಗೆ ಬೇಸಿಗೆ ಅಂತ ಟೈಮಲ್ಲಿ ಮೇವಿನ ಕೊರತೆ ಕಾಣುತ್ತೆ, ಅಂಥ ಸಂದರ್ಭದಲ್ಲಿ ಈ ರೀತಿ ಬೆಳೆಗಳನ್ನ ಬೆಳ್ಕೊಂಬೋದಾಗಿದೆ. ಈ ಬೆಳೆಯನ್ನು ಪ್ರಮುಖವಾಗಿ ನಾವು ಏನು ನಿರ್ಲಕ್ಷಿತ ಭೂಮಿಗಳಲ್ಲಿ ತುಂಬ ಸುಗಮವಾಗಿ ಬೆಳ್ಕೊಬೋದು. ಹಾಗೆ ನಾವು ಏನು ಬದುಗಳು ಇರುತ್ತಲ್ವ, ನಮ್ಮ ತಾಕಿನ ಬದುಗಳು ಹಾಗೂ ಎಲ್ಲಿ ಪ್ರಾಣಿಗಳು ಇಂಥದ್ರದ್ದು ತೊಂದರೆ ತಾಪತ್ರಗಳಿರುತ್ತೆ ಅಂಥ ಪ್ರದೇಶಗಳಲ್ಲಿ ಬೇಲಿ ಸಸ್ಯಗಳಾಗಿ ಕೂಡ ಬಳಕೆ ಮಾಡ್ಕೊಬೋದು. ಇದಕ್ಕೆ ಯಾವುದೇ ಪ್ರಮಾಣದ ನೀರು ಮತ್ತು ಪೋಷಕಾಂಶಗಳ ಅಗತ್ಯ ಇರೋದಿಲ್ಲ.
ಈ ಈ ರೀತಿ ಬೆಳೆಗಳನ್ನ ಕೂಡ ರೈತರು ತಾವು ಆ, ತೀರಾ ನಿ- ನಿರ್ಲಕ್ಷಿತ ಪ್ರದೇಶದಲ್ಲಿ ಹಾಗೂ ಅತ್ಯಂತ ಕಡಿಮೆ ಮಳೆ ಬೀಳೋ ಪ್ರದೇಶದಲ್ಲಿ ಹೈನೋದ್ಯಮದಲ್ಲಿ ತೊಡ್ಕೊಂಡಿದ್ರೆ ತಾವು ಬಳಕೆ ಮಾಡಿಬಿಟ್ಟು ಹೈನು ಹ- ಹೈನು ಹೈನುಗಾರಿಕೆಯನ್ನು ಲಾಭದಾಯಕವಾಗಿ ಕೈಗೊಳ್ಬೋದಾಗಿದೆ. ಮುಂದೆ ಹೋಗೋಣ ಸರ್. ನಾವು ಆಗಲೇ ಹೇಳ್ದಂಗೆ ಈಗ ಮೇವಿನ ಕೊರತೆಯನ್ನು ನಾವು ಹಲವಾರು ಪ್ರದೇಶಗಳಲ್ಲಿ ಅನುಭವಿಸ್ತಿರೋದ್ರಿಂದ ಇತ್ತೀಚಿನ ದಿನಗಳಲ್ಲಿ ಆ, ದ- ಕೆ- ಇನ್ನಿತರ ಆ, ಅಸಾಂಪ್ರದಾಯಿಕ ಮೇವಿನ ಆಕಾರಗಳನ್ನ ನಾವು ಆ, ಅಭಿವೃದ್ಧಿಪಡಿಸಿ ಅವುಗಳನ್ನ ಮೇವಿನಿಗೆಯಾಗಿ ಬಳಕೆ ಮಾಡ್ತಾ ಇದ್ದೇವೆ. ಅಂಥದ್ರಲ್ಲಿ ಪ್ರಮುಖವಾಗಿ ಇತ್ತೀಚಿನ ದಿನಗಳಲ್ಲಿ ಬಹಳ ರೈತ ವಲಯದಲ್ಲಿ ಜನಜನಿತವಾಗ್ತಿರುವಂಥ ಒಂದು ಜನಪ್ರಿಯ ಬೆಳೆ ಅಂದರೆ ಛಾಯಾ. ಈ ಬೆಳೆ ಮೂಲತಃ ಮೆಕ್ಸಿಕೋ ದೇಶದ ಬೆಳೆಯಾಗಿದ್ದು ಎರಡು ಸಾವಿರದ ಹನ್ನೊಂದರಲ್ಲಿ ಭಾರತ ದೇಶಕ್ಕೆ ಇದನ್ನು ಆಮದು ಮಾಡಿಕೊಂಡು ಕೊಳ್ಳಲಾಗಿರುತ್ತದೆ. ಈ ಬೆಳೆ ನಿತ್ಯ ಹರಿದ್ವರ್ಣ ಜಾತಿಗೆ ಸೇರಿದ ಸಸ್ಯವಾಗಿರೋದ್ರಿಂದ ಆ, ಇದನ್ನ ಆ, ಸುಲಭವಾಗಿ ಆ, ವರ್ಷದ ಮುನ್ನೂರ ಅರವತ್ತೈದು ದಿವಸ ನಾವು ಹಸಿರು ಮೇವನ್ನು ಪಡೀಲಿಕ್ಕೆ ಬಳಸ್ಬೋದಾಗಿದೆ. ಈ ಗಿಡ ಯಾವುದೇ ರೀತಿಯ ಬೀಜ ಉತ್ಪಾದನೆ ಮಾಡೋದಿಲ್ಲ. ಅಂದ ಅಂಥ ಸಂದರ್ಭದಲ್ಲಿ ಈಗ ಪ- ಸಾಕಷ್ಟು ಕಡೆ ನಾವು ಬೇರೆ ಮೇವಿನ ಬೆಳೆಗಳನ್ನ ಬೆಳೆದಾಗ ಅವ್ರುಗಳ ಬೀಜ ಪ್ರಸರಣಗೊಂಡು ಅವುಗಳು ಆ, ತದನಂತರ ದಿನಗಳಲ್ಲಿ ಕಳೆಯಾಗಿ ಪರಿವರ್ತನೆ ಹೊಂದಂಥ ಸಾಧ್ಯತೆಗಳು ಇರುತ್ತೆ. ಬಟ್ ಈ ಸಸ್ಯ ಮ, ಬೀಜವನ್ನು ಕಟ್ಟದೇ ಇರೋದ್ರಿಂದ ಯಾವುದೇ ರೀತಿ ಆ ರೀತಿ ಆ, ಕಳೆಗಳಾಗಿ ಆ, ಮಾರ್ಪಾಡಾಗೋ ಚಾನ್ಸಸ್ ಯಾವುದೇ ಇರೋದಿಲ್ಲ. ಮತ್ತು ಈ ಈ ಸಸ್ಯದ ಸಸ್ಯೋತ್ಪಾದನೆ ಬಹಳ ಸರಳವಾಗಿರುತ್ತೆ. ಇದರ ಕಾಂಡದ ತುಣುಕುಗಳನ್ನ ನಾವು ಕಡಿದು ನಟ್ಬಿಟ್ರೆ ಸಾಕಾಗುತ್ತೆ. ಒಂದು ಮ- ಮೂರು ತಿಂಗಳಲ್ಲಿ ಅಭಿವೃದ್ಧಿ ಹೊಂದಿ ಒಂದು ಆ, ಹೆಕ್ಟೇರ್ ಪ್ರದೇಶದಲ್ಲಿ ನಾವೇನಾದರೂ ಇದನ್ನು ಐದಡಿ ಮತ್ತು ಅಂತ ಐದಡಿಯಿಂದ ಐದಡಿ ಗಿಡಕ್ಕೆ ಐದಡಿಯಿಂದ ಆ, ಐದಡಿ ಸಾಲುಗಳಲ್ಲಿ ಬೆಳ್ಕೊಂಡಿದ್ದಾದರೆ ನಾವು ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಹೆಚ್ಚು ಕಮ್ಮಿ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಕೆ ಜಿಯಷ್ಟು ಹಸಿರು ಮೇವನ್ನು ನಾವು ಆ, ಬೆಳೆದ್ಬಿಟ್ಟು ನಮ್ಮ ಪಶುಪಾಲನೆಯಲ್ಲಿ ಬಳಕೆ ಮಾಡ್ಕೊಬೋದಾಗಿದೆ.